ಒಳ್ಳೆಯ ಹೃದಯದಿಂದ, ಒಳ್ಳೆಯ ಸೌಹಾರ್ದ ಭಾವನೆಯಿಂದ ನಾವೆಲ್ಲ ನಮ್ಮ ಬದುಕನ್ನು ಕಟ್ಟಿಕೊಂಡಾಗ ಎಲ್ಲ ಇಡೀ ಮಾನವ ಶಾಂತಿಯಿಂದ ಇರ್ತಾನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಸೀದಿಗೆ ಬೇರೆಯವರಿಗೆ ಅವಕಾಶ ಇರುವುದಿಲ್ಲ ಅನ್ನುವಂಥದ್ದು ಬಹಳಷ್ಟು ಪ್ರತೀತಿ ನಿಮ್ಮ ವಿಚಾರಗಳು. ಆದರೆ ಇವತ್ತು ನಿಮ್ಮ ಮಸೀದಿಯಲ್ಲಿ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟು ನಿಮ್ಮ ಮಸೀದಿಯ ವಿಚಾರಧಾರೆಗಳೇನು, ಧ್ಯೇಯೋದ್ದೇಶಗಳೇನು, ಒಳ್ಳೆಯ ಕಾರ್ಯಯೋಜನೆಗಳೇನು ಅನ್ನುವಂಥದ್ದನ್ನು ಜನರಿಗೆ ಪ್ರಚುರಪಡಿಸುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡಿರುವಂಥದ್ದು ಬಹಳಷ್ಟು ಉಚಿತ ಅದೇ. ಅದರಲ್ಲೂ ರಟ್ಟಿಹಳ್ಳಿ ಅಂತ ಪ್ರಕ್ಷುಬ್ಧ ವಾತಾವರಣ ಇರುವಂಥ ಈ ಈ ನಗರದಲ್ಲಿ ಇಂತಹ ಕಾರ್ಯಕ್ರಮಗಳು ರಚನಾತ್ಮಕವಾಗಿ ಆಗಬೇಕು. ಇದು ಬರೀ.
ಮೊಟ್ಟ ಮೊದಲನೇದಾಗಿ ಮಸ್ಜಿದೆ ಮೊಹಮ್ಮದಿಯ ಸಮಾಜ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಅಪರೂಪದ ಕಾರ್ಯಕ್ರಮವನ್ನು ರಟ್ಟಿಹಳ್ಳಿಯಲ್ಲಿ ಮಾಡೋದ್ರ ಜೊತೆಗೆ ಇಡೀ ಸಮಾಜಕ್ಕೆ ಬಹುದೊಡ್ಡ ಸಂದೇಶವನ್ನು ಇವತ್ತು ಅವ್ರು ಕೊಟ್ಟಿದ್ದಾರೆ. ಬಹುಶಃ ನಾವೆಲ್ಲ ದೂರದಿಂದ ನೋಡ್ತಿದ್ವಿ ಮಸೀದಿ ಅಂದರೆ ನಾವೆಲ್ಲ ನೋಡಿದ್ವಿ, ಆದರೆ ನಮಗೆಲ್ಲರಿಗೂ ಕೆಲವು ಕಡೆ ಅವಕಾಶ ಇತ್ತು. ನಾವೆಲ್ಲ ಸಾಮಾಜಿಕವಾಗಿ ಅನೇಕ ಸಂದರ್ಭಗಳಲ್ಲಿ ಮಸೀದಿ ಹೋಗೋ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಹೋಗ್ತಿದ್ವಿ, ನೋಡ್ತಿದ್ದೆ. ಆದರೆ ಇವತ್ತಿನ ಈ ಒಂದು ಕಾರ್ಯಕ್ರಮ ತಮ್ಮ ಅವಕಾಶ ಬಹುಶಃ ಜನಸಾಮಾನ್ಯರಿಗೆ ಈ ಒಂದು ಮಸೀದಿಗಳ ಬಗ್ಗೆ ಇರುವ ಬಗ್ಗೆ ಮತ್ತು ಕುರಾನದ ಬಗ್ಗೆ ಇರುವ ಬಗ್ಗೆ ಮತ್ತು ಮುಸ್ಲಿಮರ ಸಂಪೂರ್ಣ ಆಚರಣೆ ಬಗ್ಗೆ ಒಂದು ದೊಡ್ಡ ಮಾಹಿತಿಯನ್ನು ಕೊಡುವಂಥ ಒಂದು ಕಾರ್ಯವನ್ನು ತಾವೆಲ್ಲ ಇವತ್ತು ಮಾಡಿದ್ದೀರಿ. ಬಹುಶಃ ನಾವು ಹೇಳ್ತೀವಿ, ನಮ್ಮ ಭಾರತ ಅನೇಕ ಧರ್ಮಗಳಿಂದ ಕೂಡಿದಂಥ ದೇಶ. ಬಹುಶಃ ಪ್ರತಿಯೊಂದು ಧರ್ಮಗಳ ನಾವು ಧರ್ಮ ಗ್ರಂಥಗಳನ್ನು ಇವತ್ತು ನೋಡಿದ್ರೆ, ಇವತ್ತು ಹಿಂದೂಗಳ ಧರ್ಮ, ಹಿಂದೂಗಳ ಅದಾದ ಭಗವದ್ಗೀತೆ ಇರಲಿ, ತಮ್ಮ ಕುರಾನ್ ಇರಲಿ, ಬಹುಶಃ ಸಿಖ್ಖರ, ಈ ರೀತಿ ಪ್ರತಿಯೊಂದು ಧರ್ಮಗಳ ನಾವು ಗ್ರಂಥಗಳನ್ನು ಇವತ್ತು ನೋಡಿದರೆ ಅದರ ಸರಳವಾದ ಅರ್ಥ ಒಳ್ಳೆಯದು ಮತ್ತು ಶಾಂತಿ. ಈ ಶಾಂತಿಯನ್ನು ಬಯಸುವುದನ್ನು ಈ ಧರ್ಮಗಳ ಜನಗಳಿಗೆ ಒಳ್ಳೆಯದಾಗಂತ ಬಯಸುವಂಥ ಸಮಗ್ರ ಒಂದು ಅರ್ಥ ಇರುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ತಾವು ತೋರಿಸಿದ್ರಿ. ಬಹುಶಃ ನಾವು ಒಳಗೆ ಮಸೀದಿಯ ಒಳಗೆ ಹೋದಂಥ ಸಂದರ್ಭದಲ್ಲಿ ಏಳೆಂಟು ಕಡೆ ಪ್ರತಿಯೊಂದು ಹಂತದಲ್ಲಿಯೂ ಸಹ ನಮಗೆಲ್ಲರನ್ನು ತಿಳಿಯುವಂತೆ, ಅರ್ಥವಾಗುವಂತೆ ತಿಳುವಳಿಕೆ ಕೊಡುವಂಥ ಬಹು ದೊಡ್ಡ ಪ್ರಯತ್ನವನ್ನು ಇವತ್ತೆಲ್ಲ ಮಾಡಿರಿ. ಸಮಾಜಕ್ಕೆ ಇದೊಂದು ದೊಡ್ಡ ಪ್ರಯತ್ನ. ಬಹುಶಃ ಮುಸ್ಲಿಂ ಬಾಂಧವರು ಸಹ ಪಯ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಆಶೆ ಏನಿತ್ತು, ಈ ಒಂದು ಜಗತ್ತು ಈ ಒಂದು ಜಗತ್ತು ಶಾಂತಿ ವಿಶ್ವಾಸಗಳಿಂದ ಇವತ್ತು ಭಾವಿಕತೆಯಿಂದ ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರಿಂದ ಬದುಕುವಂತ ಏನು ಸಂದೇಶ ಇತ್ತು, ಆ ಸಂದೇಶವನ್ನು ಪ್ರಚಾರ ಮಾಡುವಂಥ ಕಾರ್ಯ ಬಹುತಾಗಿದೆ. ಆದ್ದರಿಂದ ಮತ್ತೊಮ್ಮೆ ನಾನು ರಟ್ಟಿಹಳ್ಳಿಯ ಈ ಸಮಾಜದ ಎಲ್ಲ ಬಂಧುಗಳಿಗೂ ಸಹ ತಾಲೂಕಿನ ಕ್ಷೇತ್ರದ ಜನರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ರೀತಿ ಕಾರ್ಯಕ್ರಮ ಬಹುಶಃ ಪ್ರತಿ ವರ್ಷ ಇದು ಬೆಳೀತಿದ್ದೆ, ಜನ ಹೊಸ ಹೊಸ ಜನ ಬರೋ ಸಂದರ್ಭದಲ್ಲಿ ವರ್ಷಕ್ಕೆ ಒಮ್ಮೆ ಆದರೂ ಸಹ ಒಂದು ಮಸೀದಿಯಲ್ಲಿ ಈ ರೀತಿಯ ಕಾರ್ಯಕ್ರಮ ಆದರೆ ಇನ್ನೂ ಹೆಚ್ಚಿನ ರೀತಿಯ ಭಾವಿಕತೆ ಬೆಳೀಲಿಕ್ಕೆ ಬಹುದೊಡ್ಡ ಅವಕಾಶ ಆಗಿದೆ. ಬಹುಶಃ ತಮಗೆ ನಾನು ಮತ್ತೊಮ್ಮೆ ಅಭಿನಂದಿಸ್ತೀನಿ. ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಧರ್ಮಗಳು ಸಹ ಒಂದೇ ಸಾರ ಅನ್ನೋದೊಂದು ರೀತಿಯಲ್ಲಿ ತಾವೇನೋ ಪ್ರಚಾರ ಮಾಡಿದ್ರಿ ಮತ್ತು ಆ ಸಂದೇಶವನ್ನು ತಾವು ಕೊಟ್ಟಿರಿ. ಈ ಪ್ರಯತ್ನ ಸದಾಕಾಲ ಇರಲಿ. ತಮ್ಮ ಜೊತೆ ಈ ಒಂದು ವಿಚಾರ ಸಹ ನಾವೆಲ್ಲ ಕೈ ಜೋಡಿಸ್ತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕು.
ಸರ್, ಇದೇ ಥರ ಈ ಕಾರ್ಯಕ್ರಮದ ಕುರಿತು ಯುವ ಪೀಳಿಗೆಗೆ ನೀವೇನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ ಸರ್?
ಅದೇ ಹೇಳಿದೆ, ತಾವು ತಮ್ಮ ಪ್ರಯತ್ನ ನಾ ಹೇಳಿದೆ, ನಾನು ಈಗಾಗಲೇ ಹೇಳಿದಾಗೆ ನಾವೆಲ್ಲ ಕೆಲವು ಜನ ಹಿರಿಯರು ಮಸೀದಿಗಳಿಗೆ ಭೇಟಿ ಕೊಟ್ಟು ಅಥವಾ ಕುರಾನದ ಅರ್ಥವನ್ನು ನಾವೆಲ್ಲ ಮಾಡಿಕೊಂಡಿದ್ದೀವಿ. ಬಹುಶಃ ಇವತ್ತಿನ ಹೊಸ ಯುವ ಜನಾಂಗಕ್ಕೆ ಇದು ಬಹಳಷ್ಟು ಅರ್ಥ ಆಗಬೇಕಾಯ್ತು. ಆದರೆ ಯುವ ಜನಾಂಗಕ್ಕೆ ಬಹುಶಃ ವೇಳೆನೇ ಇಲ್ಲ. ಬಹುಶಃ ಅವರು ಸಹ ನಮ್ಮ ನನ್ನ ನನ್ನ ವಿನಂತಿ, ಯಾವುದೇ ಯುವ ಜನಾಂಗದ ಯುವಕರು ಬಹುಶಃ ಈ ರೀತಿಯ ಧರ್ಮ ಗ್ರಂಥಗಳ ಬಗ್ಗೆ ತಿಳುವಳಿಕೆಯನ್ನು ಹೊಂದಬೇಕು. ಬಹುಶಃ ಭಾವಿಕತೆಯನ್ನು ಸಾರುವಂಥ ಪ್ರತಿಯೊಂದು ಕೆಲಸದಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಬೇಕು ಯುವ ಜನಾಂಗ ಅಂತೇಳಿ ನಾನು ಕೇಳಿದಿಲ್ಲ. ಬಟ್ ಕೆಲವರಿಗೆ ಮಸೀದಿ ಒಳಗೆ ಹೋಗ್ಬೇಕಂದ್ರೆ ಹೆದರಿಕೆ, ಏನಪ್ಪ ಬಿಡ್ತಾರೋ ಇಲ್ಲೋ, ಅಲ್ಲಿ ಅವಕಾಶ ಐತೋ ಇಲ್ಲೋ ಅನ್ನೋದು ಕೆಲವರಿಗೆ ತಲೆಗಿತ್ತು. ಬಟ್ ಈಗ ಅದು ಸ್ವಚ್ಛ ಆಗಿದೆ. ಬಹುಶಃ ಯಾವುದೇ ಸಂದರ್ಭದಲ್ಲೂ ಸಹ ಅದು ಒಂದು ಸಹ ಒಂದು ದೇವಸ್ಥಾನದ ರೀತಿಯಲ್ಲಿ ಅದು ಅವರು ಸಹ ದೇವಸ್ಥಾನದ ರೀತಿಯಲ್ಲಿ ಅದನ್ನು ನೋಡ್ಕೊಂತಾರೆ. ಎಲ್ಲರಿಗೂ ಪ್ರವೇಶ ಇದೆ, ಬೇಕಾದಾಗ ಬಂದು ಪ್ರಾರ್ಥನೆ ಮಾಡೋದು. ಯಾವ ಧರ್ಮೀಯರಾದರೂ ಸಹ ದೇವ್ರು ನಾವು ಕೇಳೋದು ಎಲ್ಲರಿಗೂ ಒಂದೇ. ತಾವು ಎಲ್ಲರೂ ಕೇಳ್ಕೊಂತಾರೆ, ಹಿಂದೂಗಳು ಕೇಳ್ಕೊಂತಾರೆ, ಸಿಖ್ಖರು ಕೇಳ್ಕೊಂತಾರೆ, ಬೌದ್ಧರು ಮಾಡ್ತಾರೆ. ನಮ್ಗೆಲ್ಲರದು ಒಂದೇ ಆಶೆ, ದೇವರೇ ಶಾಂತಿಯನ್ನು ಕಾಪಾಡು, ಒಳ್ಳೆಯದನ್ನು ಮಾಡಂತ ನಾವು ಕೇಳ್ತೀವಿ. ಇದಕ್ಕೆ ಯಾವ ಧರ್ಮ.
ರುದ್ರಪ್ಪ ಮುದಿಯಪ್ಪನವರು, ಇದೇ ರಟ್ಟೀಹಳ್ಳಿ ವಾಸಿಗಳು ನಾವು.
ಆದರೆ ಇವತ್ತಿನ ದಿವಸ ಇಲ್ಲಿ ಈ ಕಾರ್ಯಕ್ರಮ ಇಟ್ಕೊಂಡು ಭಾಳ ಅದ್ಭುತ ಕಾರ್ಯಕ್ರಮ ಅನ್ನಿಸ್ತು ನಮಗೆ. ಯಾಕಪ್ಪ ಅದ್ಭುತವಾದಂಥ ಕಾರ್ಯಕ್ರಮ ಯಾಕಪ್ಪ ಅಂದರೆ ಇದು ಭಾಳ ಜನರಿಗೆ ಗೊತ್ತಿದ್ದಿಲ್ಲ. ಇವತ್ತಿನ ದಿವಸ ಇದು ಮುಸ್ಲಿಮ್ಸ್ದಾತು, ಅದು ಇದ್ರದ್ದಾತು, ಒಂದು ಪುರಾಣ ಬಗ್ಗೆ ವಿವರವಾಗಿ ಎಳೆ ಎಳೆಯಾಗಿ ಕನ್ನಡದಲ್ಲಿ ಅವರು ತಿಳಿಸಿ ಹೇಳಿದರು. ಈ ಕಾರ್ಯಕ್ರಮ ಮಾಡಿದ ಮಾತ್ರ ಭಾಳ ಒಳ್ಳೆಯದು, ಭಾಳ ಉತ್ತಮ. ಈ ಕಾರ್ಯಕ್ರಮ ಇಡೀ ನಮ್ಮ ಕರ್ನಾಟಕ ತುಂಬ ತಾಲೂಕು ಮಟ್ಟದಲ್ಲಿ ಮಾಡಿದಂತೂ ಭಾರಿ ಒಳ್ಳೆಯದು. ಯಾಕಂದರೆ ಕೆಲವು ಕೆಟ್ಟ ಹುಡುಗರು ಇರ್ತಾವೆ, ಒಂದೊಂದು ಹುಡುಗರು ಇರ್ತಾವೆ, ಅವು ಜಾತಿ ಜಾತಿ ಹೆಚ್ಚಿ ಸುಮ್ಮನೆ ಎಲ್ಲರ ಮನಸ್ಸು ಕೆಡಿಸಿ ಅದು ಮುಂದೆ ವೈರತ್ವ ಬೆಳೆಸ್ತಾರೆ. ಅದು ಆಗಬಾರ್ದು. ಇದು ಕಾರ್ಯಕ್ರಮ ಮಾಡಿದ ಮಾತ್ರ ಭಾರಿ ಒಳ್ಳೆಯದು. ನನಗಂತೂ ಭಾಳ ಖುಷಿ ಆಯಿತು. ಈ ಕಾರ್ಯಕ್ರಮ ಇಷ್ಟಕ್ಕೆ ಬಿಡಬೇಡ್ರಿ, ಮುಂದಿನ ವರ್ಷ ರೀ ಇದು ತಾಲೂಕು ಮಟ್ಟದಲ್ಲಿ ಹೋಗ್ಬೇಕು, ಜಿಲ್ಲಾ ಮಟ್ಟದಲ್ಲಿ, ಅಲ್ಲೆಲ್ಲಿ ಹೋಬಳಿ ಮಟ್ಟದಲ್ಲಿ ನೀವು ತಿಳುವಳಿಕೆ ಹೇಳಿದ್ರೆ ಭಾಳ ಜನರಿಗೆ ಇದು ಅರ್ಥವಾಗ್ತೈತಿ. ಇದ್ರ ಬಗ್ಗೆ ಜನ ಬೇರೆ ಬೇರೆ ತಪ್ಪು ತಿಳ್ಕೊಂಡ್ರು. ಆದರೆ ಇವತ್ತಿನ ದಿವಸ ನಮಗೆ ಇಲ್ಲಿ ಭಾಳ ಮನದಟ್ಟಣೆ ಆಯಿತು. ಯಾಕಪ್ಪ ಅಂದ್ರೆ ಧರ್ಮೊಂದಕ್ಕೂ ಒಂದು ದೇವರ ಬಗ್ಗೆ, ದೇವರೊಬ್ಬನೇ, ಇಡೀ ಪ್ರಪಂಚಕ್ಕೆ ಸೂರ್ಯ ಒಬ್ಬನೇ. ಆದರೆ ನಾವಿಲ್ಲಿ ಭೂಮಿ ಮೇಲೆ ಬಂದವಲ್ಲ, ನಾವು ಜಾತಿ ಜಾತಿ ಹತ್ತಿ ಈ ರಾಜಕಾರಣಿಗಳ ಕೈಯಾಗ ನಾವಿದು ಸ್ವಲ್ಪ ಭಾಳ ತಪ್ಪಾಗಿದೆ. ಇದು ಮುಂದುವರ್ಸ್ಕೊಂಡು ಹೋದ್ರೆ ಭಾರಿ ಒಳ್ಳೇದು ಅಂತ ಹೇಳಿ ನನ್ನ ಅಭಿಪ್ರಾಯ.
ಸರ್, ಇದೇ ಥರ ಒಂದು ಯುವ ಪೀಳಿಗೆಗೆ ಈ ಕಾರ್ಯಕ್ರಮ ಯಾವ ಥರ ಮುಂಬರುವ ದಿನಗಳಲ್ಲಿ ಕೆಲಸ ಮಾಡುತ್ತೆ ಸರ್?
ಈ ಕಾರ್ಯಕ್ರಮ ಇದು ಆದಷ್ಟು ಮಟ್ಟಿಗೆ ಒಂದು ತಾಲೂಕು ಮಟ್ಟದಲ್ಲಿ ಒಂದೊಂದು ಸ್ಕೂಲ್ ಮಾಡಿ ವಾರಕ್ಕೆ ಟೈಮು ಅವ್ರಿಗೆ ಪಾಠ ಕೊಟ್ಟರೆ ಭಾಳ ಒಳ್ಳೇದೇ ಇದು. ಯಾಕಪ್ಪ ಅಂದ್ರೆ ಈಗಿನ ಪೀಳಿಗೆ ತಲೆಯಾಗ ಏನೇನಾರ ರಾಜಕೀಯ ಮಂದಿ ತುಂಬಿ ಅದು ಬೇರೆ ಬೇರೆ ತುಂಬ್ತಾರೆ. ಅದಕ್ಕೆ ಇದೇ ಕಾರ್ಯಕ್ರಮ ನನ್ನ ಅನಿಸಿಕೆ ಪ್ರಕಾರ ಅಂದ್ರೆ ಒಂದು ವಾರದಲ್ಲಿ ಒಂದು ಟೈಮ್ ಒಂದು ದಿವಸ ಇದೇ ಪಾಠ ಕೊಟ್ಟರೆ, ತರಬೇತಿ ಕೊಟ್ಟರೆ ಭಾಳ ಒಳ್ಳೇದು ಅನಿಸ್ತೈತಿ. ವಾರದಲ್ಲಿ ಒಂದು ಟೈಮು ಒಂದು ಒಂದು ಪೀರಿಯಡ್ ಪೂರ ಕೊಟ್ಟರೆ ಭಾಳ ತ ಒಳ್ಳೇದು ಇದು. ಸರ್ಕಾರದವ್ರ ಇದ್ರ ಬಗ್ಗೆ ನಿಗಾ ಹಾಕಿ ಇದನ್ನ ಒಂದೊಂದು ಸ್ವಲ್ಪ ಮುಂದಿನ ಪೀಳಿಗೆ ಪೀಳಿಗೆಗೋಸ್ಕರ ಇದು ಸ್ವಲ್ಪ ಭಾಳ ಮನದಟ್ಟನಾಗಿ ತಿಳುವಳಿಕೆ ಹೇಳ್ಬೇಕು ಅಂತ ಹೇಳಿ.
ಈ ಕಾರ್ಯಕ್ರಮ ಮಾಡಬೇಕಂದ್ರೆ ಎಲ್ಲ ರೀತಿಯಿಂದ ಎಲ್ಲ ಬಾಂಧವರಿಗೆ, ಎಲ್ಲ ನಮ್ಮ ಸಮಾಜದಿಂದ ಎಲ್ಲ ಹಿಂದೂ ಬಾಂಧವರಿಗೆ ತಿಳಿಸ್ಬೇಕಂತ ಇದು ನಾವು ಎಲ್ಲ ನಮ್ಮ ಸಮಾಜದಿಂದ ಮಾಡಿದ್ವಿ.
ಅಂದರೆ ಇದು ಮೊಟ್ಟ ಮೊದಲ ಬಾರಿಗೆ ಮಾಡ್ತಾ ಇದ್ದೀರಾ ಈ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮನ್ನು ಯಾರನ್ನು ಯಾರಾದರೂ ಹೇಳಿದಾರಾ ಈ ಥರ ಮಾಡಬೇಕು ಅಂತೇಳಿ?
ಈ ಥರ ನಮ್ಮ ಸಮಾಜದ ಮುಖ್ಯ ಜನರು ಹೇಳಿದರು. ಇದು ನಾವು ಯಾವತ್ತೂ ನೋಡಿದ್ದಿಲ್ಲ. ಈ ನಮ್ಮ ಜಿಲ್ಲೆಯಲ್ಲಿ ಇದು ಪ್ರಥಮ ಬಾರಿಗೆ ಇಂತಹ ಮಾನವೀಯ ಮೌಲ್ಯ ಧರ್ಮದ ಬಗ್ಗೆ ಭಾಳ ಉತ್ತಮವಾಗಿ ಈ ಕಾರ್ಯಕ್ರಮ ನಡೀತು. ಎಲ್ಲ ಹಿಂದೂ ಬಾಂಧವರು ಬಂದಿದ್ದರು ಕೂಡ ಈ ಕಾರ್ಯಕ್ರಮವನ್ನು ತಾವು ನಮಗೆ ಬಹಳ ಅಮೂಲ್ಯವಾಗಿ ತೋರಿಸಿದ್ರಿ. ದಯವಿಟ್ಟು ಇಂಥ ಕಾರ್ಯಕ್ರಮವನ್ನು ನೀವು ಒಮ್ಮಿಂದ ಒಮ್ಮೆ ಬಿಟ್ಟು ಅಗೇನ್ ಆ್ಯಂಡ್ ಅಗೇನ್ ಇಂಥ ಕಾರ್ಯಕ್ರಮ ನೀವು ಮಾಡಿರಿ ಅಂತ ಹೇಳಿ ನಮಗೆ ಸಲಹೆ ಕೊಟ್ಟು, ಅವರು ಖರ್ಚು ಕೂಡ ನಾವೇ ಕೊಡ್ತೀವಿ, ನೀವು ಇಂಥ ಕಾರ್ಯಕ್ರಮನ ಮಾಡಿರಿ, ಮಸೀದಿ ಒಳಗೆ ಯಾರೂ ಬರಬಾರ್ದಂತ ನಾವು ಇಷ್ಟು ದಿವಸ ತಿಳಿದಿದ್ವಿ. ಈಗ ನೀವು ಎಲ್ಲರನ್ನೂ ಮಸೀದಿ ಎಲ್ಲ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ನೀವು ಈ ರೀತಿ ಕಾರ್ಯಕ್ರಮ ಮಾಡ್ತೀರ ಅಂಥೇಳಿ ನಮ್ಗೆ ಬಹಳ ಆನಂದವಾಯಿತು, ಬಹಳ ಖುಷಿಯಾಯಿತು ಅಂಥೇಳಿ ಅವರು ಬಹಳ ಖುಷಿಯನ್ನು ಪಟ್ಟಿದ್ರು ಸರ್ ಅವರು.
ಈ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಮ ಏನಿರುತ್ತೆ ಸರ್ ಹೆಜ್ಜೆ?
ಇವತ್ತಿನ ಕಾರ್ಯಕ್ರಮ ನಮಗೆ ಭಾಳ ಯಶಸ್ವಿ ರೀತಿಯಲ್ಲಿ ಜರುಗಿತು. ಆದರೆ ಇವತ್ತಿನ ಕಾರ್ಯಕ್ರಮ ನೋಡಿದರೆ ನಮಗೆ ಭಾಳ ಸಂತೋಷ ಆಯಿತು. ಇದು ಈ ಇಂಥ ಕಾರ್ಯಕ್ರಮ ನಾವು ಯಾವಾಗೂ ಮಾಡಬೇಕಾಯಿತು. ಈ ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡಿ ಎಲ್ಲ ಜನರು ಒಳ್ಳೆಯ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದೇ ರೀತಿಯಾಗಿ ನಾವು ಮುಂದೆಯೂ ಸಹ ಇಂಥ ಕಾರ್ಯಕ್ರಮವನ್ನು ಯಶಸ್ವಿ ರೀತಿಯಾಗಿ ನಾವು ಮುಂದುವರಿಸಿ ಹೋಗುತ್ತೇವೆ ಅನ್ನುತ್ತಾ ತಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತೇವೆ.
ಸರ್, ಬಹಳಷ್ಟು ವೀಕ್ಷಕರು ಇಲ್ಲಿ ಬಂದು ಈ ಕೆಲಸ ಬಹಳ ಚೆನ್ನಾಗಿದೆ, ಈ ಕೆಲಸ ಮುಂದುವರಿಸಲೇಬೇಕು ಅಂತೇಳಿ ಭಾಳ ಒತ್ತಾಯವನ್ನು ಹಾಕಿದ್ದಾರೆ. ಬೆಳಗಿಂದ ನಾನು ಕೂಡ ನೋಡಿದ್ದೀನಿ, ನೀವು ಕೂಡ ನೋಡಿದ್ದೀರಾ. ಅವರ ಆ ಆಶೆಯನ್ನು ನೀವು ಮುಂದೆ ತಗೊಂಡು ಹೋಗ್ತೀರಾ ಸರ್?
ನಾವು ಮುಂದೆ ಮತ್ತೆ ಇದೇ ನಮೂನಿ ಮಾಡ್ಬೇಕು ಅನ್ನೋದು ನಮ್ಮದು ಆಸೆ ಐತಿ, ಜನದ್ದು ಅಭಿಪ್ರಾಯ ಐತಿ, ನಾವು ಮಾಡಬೇಕಂತ ಮಾಡೀವಿ.
ಅವ್ರ ಆಸೆ ನಾವು ಈಡೇರಿಸ್ತೀವಿ.
ಈಡೇರಿಸ್ತೀವಿ ಈಡೇರಿಸ್ತೀವಿ.
ಸರ್, ಇದೇ ಥರ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಅಡಚಣೆಗಳು ಉಂಟಾಗಿದಾವ?
ಈ ಕಾರ್ಯ ಈ ಮ ನಮ್ಮ ಅಹ್ಲೆ ಹದೀಸ್ ಮಸೂತಿ ರಟ್ಟಿಹಳ್ಳಿಯಿಂದ ಈ ಕಾರ್ಯಕ್ರಮ ಮಸೂತಿ ದರ್ಶನ ಏನು ಕಾರ್ಯಕ್ರಮ ಇದೆಯಲ್ಲ, ಇದು ಏರ್ಪಡಿಸಲಿಕ್ಕೆ ನಡೆಸಲಿಕ್ಕೆ ನಮಗೂ ನಮ್ಮ ಊರಿಂದ ಆಗಲಿ ಬೇರೆ ಸಮಾಜದವರಿಂದ ಯಾವುದೂ ತೊಂದರೆ ಆಗಿಲ್ಲ. ಎಲ್ಲ ಜನ ನಮಗೆ ಈ ಪ್ರೋಗ್ರಾಮ್ ಮಾಡಲಿಕ್ಕೆ ಸಹಕಾರ ನೀಡಿದ್ದಾರೆ. ಭಾಳ ಹಿಂದೂ ಜನಗಳು ಮತ್ತು ಸಹೋದರ ಹಿಂದೂ ಸಹೋದರ ಸಹೋದರರು ಈ ಪ್ರೋಗ್ರಾಮ್ಗೆ ಅಟೆಂಡ್ ಆಗಿ ಭಾಳ ಒಳ್ಳೆ ಮಾಡಿರಿ. ಈ ಥರ ಈ ಹಿಂದೆ ಈ ಮಸೂತಿ ಕಾರ್ಯಕ್ರಮ ಯಾವಾಗೂ ನಡೆದಿಲ್ಲ. ನಿಮ್ಗೆ ಈ ಥರ ಸ ಪ್ರೋಗ್ರಾಮ್ ನೋಡಿ ಭಾಳ ಸಂತೋಷ ಆಯಿತು. ಪದೇ ಪದೇ ಈ ಥರ ಸ ಪ್ರೋಗ್ರಾಮ್ ಮಾಡಿರಿ ಅಂತ ನಮಗೆ ಸಲಹೆ ಕೊಟ್ಟಿದ್ದಾರೆ.
ಸರ್, ನೋಡಿದ್ರಲ್ಲ ವೀಕ್ಷಕರೇ, ಇದೆಲ್ಲ ಒಂದು ಆಡಳಿತ ಮಂಡಳಿಯ ಒಂದು ಹಿರಿಯರ ಮಾತುಗಳು. ಇವಾಗ ಒಂದು ಕೆಲವರು ಯುವಕರು ಕೂಡ ಈ ಆಡಳಿತ ಮಂಡಳಿಯಲ್ಲಿ ಇದ್ದಾರೆ, ಅವರು ಅವರೊಡನೆ ಕೂಡ ಮಾತಾಡೋಣ. ಸರ್, ಈ ಒಂದು ಕೆಲಸದಲ್ಲಿ ಯುವಕರ ಯುವಕರ ಕೈ ಕೈ ಎಷ್ಟಿದೆ ಸರ್?
ನಮ್ಮ ಎಲ್ಲ ಸಮಾಜದವು ಎಲ್ಲ ನಮ್ಮ ಮಸ್ಜಿದ್ ಮೊಹಮ್ಮದಿ ಅಹ್ಲೆ ಹದೀಸ್ ರಟ್ಟಿಹಳ್ಳಿ ಎಲ್ಲ ಸಮಾಜ ಎಲ್ಲ ನಮ್ಮ ಅಣ್ಣ ತಮ್ಮರು ಅಕ್ಕರು ತಂಗಿಯರು ಎಲ್ಲರೂ ಕೂಡಿ ನಾವು ಈ ಸಮಾಜವನ್ನು ಭಾಗವಹಿಸ್ತೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮವನ್ನು ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಸೇರಿ ಒಂದು ಹಂತಕ್ಕೆ ತಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಇವರೆಲ್ಲರ ಶ್ರಮ, ಆ ದೇವರು, ಆ ಸೃಷ್ಟಿಕರ್ತನು ಇವರ ಅದರ ಒಂದು ಫಲ ಕೊಡಲಿ ಅಂತೇಳಿ ಆಶಿಸ್ತಾ ಧನ್ಯವಾದ.